ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಕಣ್ಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಗ್ರಾಮಸೌಧ ಸುಮಾರು ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುಸಜ್ಜಿತವಾದ ಕಟ್ಟಡವನ್ನು ಇಂದು ನೆಲಮಂಗಲ ಶಾಸಕರಾದ ಎನ್ ಶ್ರೀನಿವಾಸ್ ಲೋಕಾರ್ಪಣೆಗೊಳಿಸಿದರು. ಈ ಒಂದು ಗ್ರಾಮ ಪಂಚಾಯಿತಿ ಕಟ್ಟಡವನ್ನ ಕಟ್ಟಲು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರವನ್ನ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳು. ಇದು ಒಂದು ಉತ್ತಮವಾದಂತಹ ಕಟ್ಟಡ. ನಾನು ಗಮನಿಸಿದಂತೆ ನೆಲಮಂಗಲ ತಾಲೂಕಿನಲ್ಲಿ ನೆಲಮಂಗಲ ವಿಧಾನಸಭಾ ವ್ಯಾಪ್ತಿಯಲ್ಲಿ ತುಂಬಾ ಸುಂದರವಾಗಿ ದೊಡ್ಡದಾಗಿರುವಂತಹ ಎರಡನೇ ಪಂಚಾಯಿತಿ ಕಟ್ಟಡ ಇದಾಗಿದೆ. ಇನ್ನು ಉಳಿದ ಪಂಚಾಯಿತಿಗಳು ಸಹ ಈ ಮಟ್ಟಕ್ಕೆ ನಿರ್ಮಾಣವಾಗಬೇಕು ಎಂದು ಆಶಿಸುತ್ತೇನೆ ಎಂದು ತಿಳಿಸಿದರು.
ಯಾರ್ಯಾರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರವನ್ನು ಕೊಟ್ಟವ್ರೆ ಅವರೆಲ್ಲರಿಗೂ ಸಹ ನಾನು ಹೃದಯ ಸ್ಪರ್ಶಿಯಾಗಿರ್ತಕ್ಕಂಥ ಧನ್ಯವಾದಗಳನ್ನ ಮತ್ತೆ ಅಭಿನಂದನೆಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಇದು ಉತ್ತಮವಾಗಿರ್ತಕ್ಕಂಥ ಕಟ್ಟಡ. ನಾನು ಗಮನಿಸಿದಂತೆ ಇಡೀ ನೆಲಮಂಗಲ ತಾಲೂಕಿನಲ್ಲಿ, ನೆಲಮಂಗಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ತುಂಬಾ ಸುಂದರವಾಗಿ ದೊಡ್ಡದಾಗಿರ್ತಕ್ಕಂಥ ಎರಡನೇ ಪಂಚಾಯತಿ ಕಟ್ಟಡ ಅಂದ್ರೆ ಅದು ಕಣ್ಣೇಗೌಡನಹಳ್ಳಿ. ಮೊದಲನೇದು ಬೂದಾಳ್ ಪಂಚಾಯತಿ. ಇನ್ನು ಇನ್ನಿನ ಉಳಿದ ಎಲ್ಲ ಪಂಚಾಯತಿಗಳು ಸಹ ಈ ಮಟ್ಟಕ್ಕೆ ನಿರ್ಮಾಣ ಆಗಬೇಕು ಅಂತ ನಾನು ಆಶಿಸ್ತಾ, ಮುಂದಿನ ದಿನಗಳಲ್ಲಿ ಯಾವುದೇ ಪಂಚಾಯತಿ ಕಟ್ಟಡಗಳ ನಿರ್ಮಾಣಕ್ಕೆ ನಾನು ಸಹಕಾರವನ್ನು ಕೊಡ್ತೇನೆ. ಅನುದಾನದ ಅವಶ್ಯಕತೆ ಇದ್ದಂಥ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರುಗಳು ಮುಂದೆ ಬಂದಂಥ ಸಂದರ್ಭದಲ್ಲಿ ಅದಕ್ಕೆ ಸಹಕಾರ ಕೊಡ್ತೇನೆ ಅಂತ ಹೇಳ್ತಾ, ಇದರ ಜೊತೆಯಲ್ಲಿ ಬಹುಶಃ ಕಣ್ಣೇಗೌಡನಹಳ್ಳಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಅತ್ಯಂತ ಹೆಚ್ಚಿಗೆ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮಾಡಿ ತುಂಬಾ ಜನನರಾಗಿ ಇರ್ತಕ್ಕಂಥ ಪಂಚಾಯತಿ ಸದಸ್ಯರುಗಳು ಈ ಭಾಗದಲ್ಲಿ ಇರ್ತಕ್ಕಂಥದ್ದು ಬಹಳ ಸಂತೋಷ. ನಾನು ಸುಮಾರು ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಹತ್ತದ್ನೈದು ಕೋಟಿಗೂ ಹೆಚ್ಚು ಅನುದಾನವನ್ನ ನಾನು ಶಾಸಕರಾದ್ಮೇಲೆ ಈ ಪಂಚಾಯತಿಗೆ ಪೂಜೆ ಮಾಡಿರ್ತಕ್ಕಂಥದ್ದನ್ನ ತಾವೆಲ್ಲರೂ ಗಮನಿಸಿದ್ದೀರಾ. ಮುಂದೆನೂ ಸಹ ಹೆಚ್ಚಿಗೆ ಅನುದಾನವನ್ನ ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಅಭಿವೃದ್ಧಿಗೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ.
ಅಧ್ಯಕ್ಷೆ ಉಷಾ ನಾರಾಯಣಸ್ವಾಮಿ ಮಾತನಾಡಿ, ಅಧ್ಯಕ್ಷರಾಗಿ ನಮಗೆ ಪ್ರಥಮವಾಗಿ ಇದ್ದ ಗುರಿನೇ ಪಂಚಾಯಿತಿ ಕಟ್ಟಡ ನಿರ್ಮಾಣ ಮಾಡಬೇಕು ಎಂದು ನಾವು ಅಧ್ಯಕ್ಷರಾದ ದಿನವೇ ಶಾಸಕರಿಗೆ ಮನವಿ ಮಾಡಿದ್ದು, ಅದೇ ರೀತಿ ಭೂಮಿ ಪೂಜೆ ಮಾಡಿ ಪಂಚಾಯಿತಿ ಕಟ್ಟಡದ ಕಾಮಗಾರಿಗೆ ಚಾಲನೆ ನೀಡಿದರು. ಇದೀಗ ಪಂಚಾಯಿತಿ ಕಟ್ಟಡ ಪೂರ್ಣಗೊಂಡಿದ್ದು, ಇಂದು ಜನಪ್ರಿಯ ಶಾಸಕರು ಉದ್ಘಾಟನೆ ನೆರವೇರಿಸಿದ್ದಾರೆ. ಕಟ್ಟಡದ ನಿರ್ಮಾಣಕ್ಕೆ ಸಹಕಾರ ನೀಡಿರುವಂತಹ ಶಾಸಕರು ಹಾಗೂ ಎಲ್ಲ ಸದಸ್ಯರುಗಳಿಗೆ ತುಂಬು ಹೃದಯದ ಧನ್ಯವಾದಗಳು ತಿಳಿಸಿದರು.
ನನ್ನ ಹೆಸರು ಉಷಾ ನಾರಾಯಣ ಸ್ವಾಮಿ, ಕಣ್ಣೇಗೌಡನಹಳ್ಳಿ ಪಂಚಾಯತಿ ಅಧ್ಯಕ್ಷರು. ತುಂಬಾನೇ ಖುಷಿ ಇದೆ. ನಮ್ಮ ಅಧ್ಯಕ್ಷತೆಯಲ್ಲೇ ಭೂಮಿ ಪೂಜೆ ಆಗಿ ಇವಾಗ ನಮ್ಮ ಅಧ್ಯಕ್ಷತೆಯಲ್ಲೇ ಉದ್ಘಾಟನೆ ಆಗ್ತಾ ಇರೋದು ತುಂಬಾ ಖುಷಿ ಇದೆ ಸರ್. ಈ ಕಟ್ಟಡದ ನಿರ್ಮಾಣಕ್ಕೆ ಸಹಕಾರಿಯಾಗಿರುವಂತ ಶಾಸಕರಾಗಿರ್ಬೋದು, ನಮ್ಗೆ ಯಾವುದೇ ಕಷ್ಟದ ಪರಿಸ್ಥಿತಿಯಲ್ಲಿರ್ಬೋದು, ಎಲ್ಲಾ ರೀತಿಲೂ ನಮ್ಗೆ ಬೆಂಬಲ ಕೊಟ್ಟು ಸಹಕಾರ ಆಗಿ ನಿಂತಿದ್ದಾರೆ. ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಅಧ್ಯಕ್ಷರಾಗಿ ನಮ್ಗೆ ಪ್ರಥಮವಾಗಿ ಇದ್ದಿದ್ದ ಗುರಿನೇ ನಮ್ಗೆ ಪಂಚಾಯತಿ ಕಟ್ಟಡ ನಿರ್ಮಾಣ ಮಾಡ್ಬೇಕು ಅನ್ನೋದೇ ಇದ್ದಿದ್ದು. ಶಾಸಕರು ನಮ್ಮ ಪದಗ್ರಹಣ ಕಾರ್ಯಕ್ರಮಕ್ಕೆ ಆಗಮಿಸಿದಾಗ ಕೂಡ ನಾವು ಅವ್ರ ಮುಂದೆ ಇಟ್ಟಿದ್ದ ಬೇಡಿಕೆ ಇದೇನೇನೆ.
ಅದೇ ರೀತಿಯಲ್ಲಿ ಎಲ್ಲರೂ ಶ್ರಮಪಟ್ಟು ಎಲ್ಲರ ಸದಸ್ಯರ ಸಹಕಾರದಿಂದ ಇವತ್ತು ಈ ಕಾರ್ಯ ಸಿದ್ಧಿಯಾಗಿದೆ ಸರ್. ಎರಡು ಕೋಟಿ ಸ್ವಂತ ಸಂಪನ್ಮೂಲ ನಮ್ಮ ಪಂಚಾಯತಿದೇನೆ ವರ್ಗಾವಂತರ ನಿಧಿ ಇದರಲ್ಲಿ ಮತ್ತೆ ಗೌರ್ಮೆಂಟಿಂದ ಇಪ್ಪತ್ತೈದು ಲಕ್ಷ ಅನುದಾನ ಸಿಕ್ಕಿದೆ ಸರ್. ಎಲ್ಲ ಸಿಬ್ಬಂದಿಗಳಿಗಿರ್ಬೋದು, ಅಧಿಕಾರಿಗಳಿಗೆ ಪ್ರತ್ಯೇಕ ಕೊಠಡಿ ಇದೆ. ಸಾರ್ವಜನಿಕರಿಗೆ, ಹಿರಿಯರಿಗೆ, ಸಂಘದ ಮಹಿಳೆಯರಿಗೆ ಪ್ರತ್ಯೇಕವಾಗಿ ಕೂತು ಮಾತಾಡೋ, ಚರ್ಚೆ ಮಾಡೋದಕ್ಕೆ ಅವಕಾಶ ಸಿಗುತ್ತೆ. ನೂತನ ಪಂಚಾಯತಿ ಕಟ್ಟಡ ತುಂಬಾನೇ ಸಹಕಾರಿಯಾಗಲಿದೆ.